ಇನ್ನು ಪಾಕ್ ಪರ ಘೋಷಣೆ ಕೂಗಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂವರ ಬಂಧನ ಆಗಿದೆ. ಈ ಬಗ್ಗೆ ಬೆಳಗಾವಿಯಲ್ಲಿ ಬಸವರಾಜ ಬೊಮ್ಮಾಯಿ ಹೇಳಿಕೆ ಕೊಟ್ಟಿದ್ದಾರೆ. ಸಚಿವರೇ ದೇಶದ್ರೋಹಿಗಳ ಪರ ನಿಂತಿದ್ದು ದುರ್ದೈವ ಅಂತ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿಕೆ ಕೊಟ್ಟಿದ್ದಾರೆ. ಮಾಧ್ಯಮಗಳಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದು ಸ್ಪಷ್ಟವಾಗಿತ್ತು, ಜವಾಬ್ದಾರಿ ಮರೆತು ದೇಶದ್ರೋಹಿಗಳ ಪರ ನಿಂತಿದ್ರು. F S L ರಿಪೋರ್ಟ್ ಬಂದು ನಾಲ್ಕು ದಿನ ಕಳೆದಿದೆ. ಎನ್ಐಎ ಎಫ್ಐಆರ್ ಮಾಡಿದ್ದಕ್ಕೆ ಮೂವರ ಬಂಧನ ಆಗಿದೆ. ಮಾಧ್ಯಮಗಳೇ ಪ್ರಚೋದಿಸ್ತಾ ಇದೆ ಅಂತ ಸರ್ಕಾರ ಮಾಧ್ಯಮಗಳ ಮೇಲೆಯೇ ಗೂಬೆ ಕೂರಿಸಿತ್ತು ಅಂತ ಮಾಜಿ ಸಿಎಂ ಬೊಮ್ಮಾಯಿ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ತಮ್ಮ ಸ್ಥಾನ ಮತ್ತು ತಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮರೆತು ಕೇವಲ ರಾಜಕಾರಣ, ಓಲೈಕೆಯ ರಾಜಕಾರಣ, ಮತ ಬ್ಯಾಂಕಿನ ಸಲುವಾಗಿ ದೇಶದ ವಿರುದ್ಧ ಕಾರ್ಯಚಟುವಟಿಕೆಗೆ ಬೆಂಬಲ ಕೊಡೋ ಹಂತಕ್ಕೆ ಇವರು ಹೋಗಿರುವಂಥದ್ದು ಆತಂಕಕಾರಿ. F S L ರಿಪೋರ್ಟು ಒಂದೇ ದಿವಸದಲ್ಲಿ ಪಡಿಬೋದಾಗಿತ್ತು. ಯಾಕಂದರೆ F S L report ಈಗಾಗಲೇ ಬಂದೇ ನಾಲ್ಕು ದಿವಸ ಆಗಿದೆ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅನಾಲಿಸಿಸ್ ಮಾಡೋರು ಹೇಳಿದ್ದಾರೆ. ಸರ್ಕಾರ ನಾಲ್ಕೈದು ದಿವಸ ಮೀನಾಮೇಷ ತೋರಿತು. ನಿನ್ನೆ ಯಾಕೆ ಅರೆಸ್ಟ್ ಆದರೂ ಗೊತ್ತವರು? ಎನ್ ಐ ಎ ಮೊನ್ನೆ ರಾತ್ರಿ ಎಫ್ ಐ ಆರ್ ಬುಕ್ ಮಾಡಿದೆ. ಮೊನ್ನೆ ರಾತ್ರಿ ಎಫ್ ಐ ಯಾವಾಗ N I A F I R book ಮಾಡ್ತು, ಇವರು ಅರೆಸ್ಟು ಬಾಂಬ್ ಬ್ಲಾಸ್ಟಿನ ಜೊತೆಗೆ ಇದರಲ್ಲೆಲ್ಲ ಕನೆಕ್ಷನ್ ಆಗುತ್ತನ್ನುವಂಥ ಭಯ ಇದೆ ಅವರು. ಹೀಗಾಗಿ ಇದರಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈಗಾದರೂ ಸತ್ಯ ಹೊರಗಡೆ ಬಂದಿದೆ. ಪತ್ರಕರ್ತರನ್ನ ವಿನಾಕಾರಣ ಒಂದು ರೀತಿಯಲ್ಲಿ ಅವರನ್ನು ಗುರಿ ಮಾಡಿಕೊಂಡು ತಪ್ಪ ವರದಿಗಳನ್ನು ಹೇಳ್ತಾ ಇದ್ದಾರೆ, ಪ್ರಚೋದನೆ ಹೇಳಿ ತನ್ನ ರೀತಿಯಲ್ಲಿ ಏನು ಮಾಡಿದರು ಅದು ಬಹಿರಂಗವಾಗಿದೆ. ಕ್ಷಮೆ ಕೇಳಬೇಕು ಅವರೆಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.